Hi hello friends, welcome back to All In One Madhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್. ಗುರು, ಇವತ್ತು ಅರ್ಜುನ್ ಸರ್ಜಾ, ಧ್ರುವ ಸರ್ಜಾ ಯಾರಿಗೆ ಗೊತ್ತಿಲ್ಲ ಗುರು, ಬಟ್ ಅವ್ರ ಹುಟ್ಟೂರು ಕೆಲವು ಜನಕ್ಕೆ ಮಾತ್ರ ಗೊತ್ತಿರೋದು. ಸೊ ಅವ್ರ ಹುಟ್ಟೂರಲ್ಲಿ ಇವತ್ತು ಜಾತ್ರೆ ನಡೀತಾ ಐತೆ. ಜಕ್ಕೇನಹಳ್ಳಿ ಅವ್ರ ಊರ ಹೆಸರು. ಸೊ ಆ ಜಾತ್ರೆಗೆ ನಾನು ಈ ಅಣ್ಣ ಹೋಗ್ತಾ ಇದ್ದೀವಿ.
ಯಾರೋ ಇವನು?
ಇವನೇ ಸುಂದ್ರ.
ಅನಿಲ್ ಅಣ್ಣ ಅಂತ ಈ ಅಣ್ಣನ ಹೆಸರು. ಈ ಅಣ್ಣ ನಂಗೆ ಹಾಸ್ಪಿಟಲ್ ಪರಿಚಯ ಇದ್ದು. ಸೊ ಹಾಸ್ಪಿಟಲ್ ಪರಿಚಯ ಆಗಿದ್ದು ಯಾವ ರೀತಿ ಕ್ಲೋಸ್ ಆಯ್ತು ಅಂದ್ರೆ ಡೈಲಿ ಫೋನ್ ಮಾಡ್ತಾ ಇರುತ್ತೆ, ಡೈಲಿ ಮಾತಾಡ್ತಾ ಇರ್ತೀವಿ. ಸೊ ಇಬ್ರು ಸೇರ್ಕೊಂಡು ಈಗ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಆ ಜಾತ್ರೆಯಲ್ಲಿ ಏನು ವಿಶೇಷತೆ ಇದೆ, ಆ ಜಾತ್ರೆ ಯಾವ ರೀತಿ ನಡೀತದೆ ಅಂತ ನೋಡ್ಕೊಂಬರೋಣ. ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಈಗಿನ ಸಮಯ ಒಂಬತ್ತುವರೆ ಆಗೈತೆ.
ಹೋದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ, ನೀ ಅರಿಯದೆ ಹೋದೆ ಪ್ರೇಮದ ನಾ ಸಂದೇಶವ ತಂದಾಗ.
ಯಾಕೋ ಟೀ ಕುಡಿಬೇಕು ಅನ್ನಿಸ್ತು. ಸೊ ಅದಕ್ಕೆ ಕೋರ ಊರ ಹತ್ರ ಗಾಡಿ ಸೈಡ್ಗೆ ಹಾಕಿ ಸರಸರ ಅಂತ ಒಂದು ಟೀ ಕುಡ್ಕೊಂಡು ಮಿರ ಮಿರ ಅಂತ ಮಿಂಚ್ತಾರ ಲೈಟ್ ಯಾಕೆ ಅಂತ ಯೋಚಿಸ್ಬೇಕಾದ್ರೆ ದೂರದಲ್ಲಿ ಬೆಳ್ಳಿ ರಥದ ಮೇಲೆ ಜಗಮಗ ಅಂತ ಚೌಡೇಶ್ವರಿ ತಾಯಿ ಮೆರವಣಿಗೆ ನಡೀತಾ ಇತ್ತು. ಇದ್ರ ಮುಂದೆ ಲಿಂಗ್ಬೀರು ಕುಣಿತ ಜೊತೆ ವಾದ್ಯದವರು ಸಿಕ್ಕಾಪಟ್ಟೆ ಬಡ್ಕೊಂಡ್ ಬರ್ತಾ ಇದ್ರು. ನಾವಿಲ್ಲೇ ನೋಡ್ಕೊಂಡು ನಿಂತ್ಕೊಂಡ್ರೆ ಜಕ್ಕನಹಳ್ಳಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಕುಡಿದ ಟೀಗೆ ಇಪ್ಪತ್ತು ರೂಪಾಯಿ ದುಡ್ಡು ಕೊಟ್ಟು ಗೂಗಲ್ ಮ್ಯಾಪ್ ಹಾಕೊಂಡು ಮತ್ತೆ ಜಕ್ಕನಹಳ್ಳಿ ಕಡೆ ಹೊರಟ್ವಿ.
और अभी तो रुको, क्लाइमैक्स अभी बाकी।
ಅಣ್ಣ ಅಲ್ಲಿ ಬೆಟ್ಟ ಕಾಣಿಸ್ತೈತಲ್ಲಣ್ಣ, ಅದೇ ಇರ್ಬೇಕಣ್ಣ ಜಾತ್ರೆ. ಬೆಟ್ಟದ ಮೇಲೆ ತಾನೇ ಇರೋದು ದೇವ್ರು. ನಾನು ಫಸ್ಟ್ ಟೈಮ್ ಬರ್ತಾ ಇದೀನಪ್ಪ. ಟೈಮ್ ನೋಡ್ರಿ ಹನ್ನೊಂದುವರೆ ಐತೆ. ದೇವ್ ಕೂಗೋ ಟೈಮಲ್ಲಿ ದೇವ್ರು ನೋಡಕ್ ಬಂದಿದೀವಲ್ಲ ನಾವು. ಊರ ನೋಡ್ರಿ ಎಲ್ಲ ಮನೆ ಕಂಡವ್ರೆ, ಜಾತ್ರೆ ಇದೇ ಇಲ್ಲ, ಸಡಗರನೇ ಇಲ್ಲ. ಇದೇ ಅಣ್ಣ ಮುತ್ತುರಾಯ ಸ್ವಾಮಿ ದೇವ ದೇವಾಲಯ ಅಂತ ಐತಲ್ಲ ಅಕ್ಕ.
ಅದ ಜಾತ್ರೆ.
ಜಾತ್ರೆ jakkenallijaatre.
ಹ್ಮ್ ಹ್ಮ್ ಜೊತೆನಲ್ಲಿ
ಮೊಬೈಲ್ ನೋಡಿ ಜಕ್ಕೇನಹಳ್ಳಿ ಇದು ಇಲ್ಲಿ ಇಲ್ಲಿ ಇದನ್ನ ತೋರಿಸು ಜಕ್ಕೇನಹಳ್ಳಿ.
ಮೊಬೈಲ್ ನೋಡಿದ್ರೆ ಇಲ್ಲಿ ಬಂದ್ವಿ. ಮಧುಗಿರಿ ಹತ್ರ ಇರೋ ಜೊತೆನಲ್ಲಿ ಅಲ್ಲಿ ನಾವು ಶಿರಾಕ್ ಬಂದ್ವಲ್ಲ, ಶಿರಾದಿಂದ ಸೀದಾ ಮಧುಗಿರಿ ರೋಡ್ ಹಿಡ್ಕೊಂಡು ಬಡನಹಳ್ಳಿಗೆ ಹೋಗಿ ಬಡನಹಳ್ಳಿಂದನ ಒಂದೇ ರೋಡ್ ಜಕ್ಕಿನಹಳ್ಳಿ.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇನ್ನ? ಹ್ಮ್
ನಮ್ಮೂರ ನಮ್ಮ ಹುಡುಗ ಅಡ್ರೆಸ್ ಹೇಳಿದ, ನೀನೇ ಎಲ್ಲ ಮಿಸ್ ಮಾಡ್ಕೊಂಡ್ ಕರ್ಕೊಂಬ ಇಲ್ಲಿ.
ವಾಪಸ್ ಹೋಗೋದ ಮತ್ತೆ?
ವಾಪಸ್ ಯಾಕ ಹಿಂಗೆ ಹಿಂಗೆ ಹೋಗಕ್ ಬರಲ್ವಾ?
ಹಿಂಗಾಸಿ ಕೊರಟಗೆರೆ ಮೇಲೆ ಹೋಗ್ತೀರಾ?
ಹ್ಮ್
ನಾನು ಇದು ಮ್ಯಾಪಲ್ಲಿ ಚೆಕ್ ಮಾಡಿದೆ ಜಕ್ಕೇನಹಳ್ಳಿ ಅಂತ, ಆದ್ರೆ ಮಗನ್ ಇದನ್ನ ತೋರ್ಸೈತು. ನಾನು ಏನ್ ಮಾಡುವ?
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹ್ಮ್ ಹ್ಮ್
ಅನಿಲಣ್ಣ
ಮೀನಾಕ್ಷಿ,
ಏನ್ ಸಮಾಚಾರ?
ಯಾವ್ದೈತಪ್ಪ ಎಲ್ಲ ಮಕ್ಚ
ಮೀನಾಕ್ಷಿ,
ಯಾಕೆ
ಹಂಗ ಅನ್ಸ್ದೆ ಇವತ್ತು
ಯಾಕೆ?
ರೋಡೆಲ್ಲ ಮಿಸ್ ಆಗಿ.
ನಾನ್ ಗೂಗಲ್ ಮ್ಯಾಪ್ ನಂಬೆ, ನೀನ್ ನನ್ನ ನಂಬೆ.
ಹ್ಮ್
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಅಲ್ಲ ಡ್ರೈವರ್ ನೀವು, ನೀವಾರು ಕರೆಕ್ಟ್ ಅರ್ಥ ಮಾಡ್ಕೊಬೇಕಾಗ್ತದೆ
ಒಂದೊಂದು ಒಂದೊಂದು ಮುತ್ತು ಕಣ.
ಅಲ್ವೇ?
ಹ್ಮ್
ಅವರ ಫುಲ್ ಟೈಟ್ ಅವಣ್ಣ ಮನೆ ಕಡೆ ಬಂದೈತಿ ಈಚೆಗೆ.
ಸ್ಟೇಬಲ್ ಇರ್ಬೇಕು, ಎಷ್ಟು ಕುಡಿದ್ರು ಸ್ಟೇಬಲ್ ಇರ್ಬೇಕು.
ನಡಿ ನೆಕ್ಸ್ಟ್ ಯಾವ ಜಕ್ಕನಹಳ್ಳಿಗೆ ಹೋಗ್ತೇವೋ ಗೊತ್ತಿಲ್ಲ.
ಹೋಗ್ತಾರನ
ಬಾರಣ.
ಹೋಗ್ತಾರ, ದುಡ್ಡು ಕೊಟ್ಟೆ.
ಏ ಸರ್ ದುಡ್ಡು ಕೊಡ್ತೀನಿ.
ಆಮೇಲೆ ಕಟ್ಟಾಕಿ ಕಟ್ಟಾಕಿ
ಎಲ್ಲ ಎಲ್ಲ ಕನ್ಫ್ಯೂಸು.
ಇಲ್ಲಿ ಏನ್ ನಡೀತಾ ಇದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಏನ್ ನಡೆಯುತ್ತೆ ಅಂತ ನನಗೆ ಗೊತ್ತು. ನಾನು ಏನಾದ್ರೂ ಬಾಯ್ ಬಿಟ್ಟು ನಿಜ ಹೇಳಿದ್ರೆ ಏನಾಗುತ್ತೆ ಅಂತ ನೀನೇ ಗೊತ್ತು. ಸೊ ಅಲ್ಲಿವರೆಗೂ ನೀವು ನಮ್ಮ ಮುಷ್ಟಿಲಿ ಪಿಚಕ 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 ಅಂತ.
ಅಂತೂ ಇಂತೂ ಮಧುಗಿರಿಗೂ ಬಂದ ಅಷ್ಟೇ.
ಇದೇ ನೋಡ್ರಪ್ಪ, ನೋಡ್ರಯ್ಯ ಮಧುಗಿರಿ.
ಇಲ್ಲೂ ಜಾತ್ರೆ ಅಣ್ಣ.
ಇಲ್ಲ ಜಾತ್ರೆ
ಅಣ್ಣ ಫುಲ್ ಟ್ರಿಪ್ ಹೊಡೆದಿದ್ದೀವಲ್ಲ ಇವತ್ತು.
ಹಾ ಏನು
ಯಾವನ ಮೋಟ್ ಬಿಡಿ ಸೇದೋ ಇಲ್ಲ ಯಾವನ ಬೇಕು ಅಂತ ನಾವು ಹಚ್ಬಿಟ್ಟವನೆ.
ಹ್ಮ್
ಅದೇನೋ ಹತ್ಕೊಂಡು ನಮ್ಮ ಹೊಲದ ಪಕ್ಕ ಬೇರೆ ಬೇಲಿ, ರಾಮ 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 ಅಂತ.
ಹ್ಮ್
ಶಿರ ಎಷ್ಟು ಗಂಟೆ ಎಲ್ಲ ಜರ್ನಿ ಸ್ಟಾರ್ಟ್ ಮಾಡಿದ್ದು?
ಏನೊಂದು ಒಂಬತ್ತು ಗಂಟೆ ಇರ್ಬೇಕು.
ಒಂಬತ್ತು ಗಂಟೆನಾ?
ಹಾ ಹಾ
ಎಂತ ಒಂಬತ್ತು ಗಂಟೆ? ಎಂಟು ಗಂಟೆ ಸ್ಟಾರ್ಟ್ ಮಾಡ್ದ ನಾವು.
ಹಾ ನಾನು ಏಳು ಗಂಟೆ ಊರ್ ಬಿಟ್ಟಿದ್ದು.
ಏಳು ಗಂಟೆ ಊರ್ ಬಿಟ್ಟು ಎಂಟು ಗಂಟೆ ಸ್ಟಾರ್ಟ್ ಮಾಡಿದ್ದು.
ಹಾ
ಎಂಟು ಗಂಟೆ ಸ್ಟಾರ್ಟ್ ಮಾಡಿದ್ರೆ ಈಗ ಟೈಮ್ ಎಷ್ಟೀಗ? ಒಂದು ಗಂಟೆ ಮಧ್ಯರಾತ್ರಿ.
ಹ್ಮ್ ಒಂದು ಗಂಟೆ ತನಕ ಬರೀ ಜರ್ನಿನೇ ಮಾಡಿದೀವಿ.
ಹಾ, ಒಂದ್ ಅರ್ಧ ಗಂಟೆ ಟೀಗ್ ತೆಗೆದ್ಬಿಡಪ್ಪ.
ಏನಿಲ್ಲ.
ಆರಾಮ ನಾವು ಇಲ್ಲಿ ಬಂದ್ಬಿಟ್ಟಿದ್ರೆ ಮುಂಚೆಗನ ಕರೆಕ್ಟಾಗಿ ಮ್ಯಾಪ್ ಹಾಕೊಂಡು
ಹ್ಮ್ ಒಳ್ಳೆ ನಿದ್ದೆನೂ ಬರೋದು ಒಂದ್ ಸ್ವಲ್ಪ ಹೊತ್ತು.
ನಿದ್ದೆ ಮಾಡ್ಬೋದಾಯ್ತು ಅಷ್ಟೊತ್ತು.
ಹ್ಮ್ ಹೆಂಗ ಬೆಚ್ಚಗಿದೆ.
ಕಣ್ಣೆಲ್ಲ ಉರಿತಾ ಇದಾವಣ.
ನಿಮ್ಗಿನ್ನ ಜಾಸ್ತಿ ಉರಿತಾರ ನನಗೆ. ಒಟ್ನಲ್ಲಿ ಇವತ್ತೆಲ್ಲ ಫುಲ್ ನನ್ ಕೈಲಿ ಓಡಿಸ್ಬಿಟ್ಟಲ್ಲ ಗಾಡಿನ.
ಸುತ್ತಿ ಬಳಸಿ ಫೈನಲಿ ಜಾತ್ರೆ ಹತ್ರ ಬಂದ್ವಿ.
ಜನ ಎದ್ದವ್ರೆ, ಬೋರ್ ಬೋರ್ ಅನ್ಸಲ್ಲ, ಬೋರ್ ಅನ್ಸಲ್ಲ.
ಜನಗಳ ಜನಗಳ ಓಡಾಟ ಇದೆ. ಇದೇ ಅನ್ಸುತ್ತೆ ತೇರ್ ನಿಲ್ಸದಲ್ಲ,
ಆ ತೇರ್ ನಿಲ್ಸ ಗುಹೆ ಅದು.
ತೇರೆಲ್ಲ ಎಳ್ದಾಲೆ ಹೂವ ಕಿತ್ ಕಿತ್ ಹಾಕ್ತಾವ್ರಲ್ಲಣ್ಣ.
ಹ್ಮ್
ಬರೋಣ.
ಗಾಡಿ ಬೇಗ ಕೊಟ್ಟಿದ್ಮೇಲೆ
ಹ್ಮ್, ಬ್ಯಾಲ್ ಐತೆ ಗುರು.
ಹ್ಮ್.
ಫೈನಲಿ jakkenallijaatre ಬಂದ್ವಿ. ಸೊ ಬನ್ನಿ jakkenallijaatre ತೋರಿಸ್ತೀನಿ.
ഗന്ധർവൻ പാടുന്ന മതിലകമന്ദാരം പൂവിട്ട തണലിൽ.
ಹಾ ಹೇಳಿ ಅಣ್ಣ, ಇದು ವಿಶೇಷತೆ ಏನು ಈ ಜಾತ್ರೆ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ.
ಸರ್, ಇದು ಶ್ರೀ ಅಹೋಬಲ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ಜಕ್ಕೇನಹಳ್ಳಿ. ಇದು ಸುಮಾರು ಅಂತಂದ್ರೆ ಸಾವಿರದ ಒಂಬೈನೂರು ವರ್ಷಗಳ ಹಿಂದೆ ಇಲ್ಲಿ ಸ್ವಾಮಿಯವರು ಉದ್ಭವ ಮೂರ್ತಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಅಂದಿನಿಂದ ಸ್ವಾಮಿಯವರಿಗೆ ಪೂಜೆ ನೆರವೇರ್ತಾ ಇದೆ. ಈಗ ಪ್ರತಿನಿತ್ಯವೂ ವಾರ ಪ್ರತಿನಿತ್ಯವೂ ಪೂಜೆ ನಡೀತಾ ಇದೆ. ಇಲ್ಲಿ ಪ್ರತ್ಯೇಕವಾಗಿ ಈ ಸ್ವಾಮಿಯವರಿಗೆ ಪ್ರತಿದಿನ ಸ್ವಾಮಿ ಪೂಜೆ ಸಲ್ಲಿಸ್ಕೊಂಡಿದ್ದು, ಈಗ ರಥೋತ್ಸವಗಳು ಅಂದ್ರೆ ಪಂಚದಿನ ಸಂಕಲ್ಪಿತವಾಗಿ ಪಾಂಚರಾತ್ರ ಪೂರ್ವಕವಾಗಿ ಸ್ವಾಮಿಯವರಿಗೆ ಐದು ದಿನ ರಥೋತ್ಸವಾದಿಗಳು ನಡೀತದೆ. ಮೊದಲನೆಯದು ಅಂಕುರಾರ್ಪಣ, ಎರಡನೇದು ಧ್ವಜಾರೋಹಣ, ಮೊದಲನೇದು ಅಂಕುರಾರೋಹಣ ಧ್ವಜಾರೋಹಣ, ಎರಡನೇದು ಲಕ್ಷ್ಮೀ ಕಲ್ಯಾಣ ಗಜೇಂದ್ರ ಮೋಕ್ಷ, ಮೂರನೇದು ಬ್ರಹ್ಮರಥೋತ್ಸವ, ನಾಲ್ಕನೇದು ಪರರೋತ್ಸವ ಮತ್ತು ದವನೋತ್ಸವ, ಐದನೇದು ಶಯನೋತ್ಸವ ದವನೋತ್ಸವ. ಈ ರೀತಿಯಾಗಿ ಸ್ವಾಮಿಯವರ ಸೇವಾರ್ಥಗಳು ಇರ್ತದೆ. ಅದೇ ರೀತಿಯಾಗಿ ಇವತ್ತಿನ ದಿನ ಸ್ವಾಮಿಯವರ ಬ್ರಹ್ಮರಥೋತ್ಸವವು ಸಂಪೂರ್ಣವಾಗಿ ಮುಗ್ದಿ ಮುಗ್ದಿರುತ್ತದೆ. ಇವತ್ತು ಸ್ವಾಮಿಯವರು ಈಗ ತಾನೇ ಮಹಾಮಂಗಳಾರತಿಯನ್ನು ಮುಗಿಸ್ಕೊಂಡು ಈಗ ಸ್ವಾಮಿಯವರ ದರ್ಶನ ಮುಕ್ತಾಯವಾಗಲಿದೆ ಈಗ ಈಗ ಮತ್ತೆ ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಸ್ವಾಮಿಯವರು ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಹೋಮ ಮತ್ತೆ ಸುದರ್ಶನ ಚಕ್ರಸ್ಥಾನ ಇತ್ಯಾದಿ ಎಲ್ಲ ಪೂಜೆಗಳು ನಡೀತದೆ. ಇಲ್ಲಿ ಸ್ವಾಮಿಯವರು ವಿಶೇಷವಾಗಿ ಪ್ರಸಾದ ಕೇಳುವ ಪದ್ಧತಿ ಇದೆ. ಪ್ರಸಾದ ಕೇಳೋದು ಯಾವ ರೀತಿನಪ್ಪ ಅಂತಂದ್ರೆ, ಬಿಡದಿನದಲ್ಲಿ ಅಂದ್ರೆ ಸ್ವಾಮಿಯವರಿಗೆ ಶನಿವಾರ ಮತ್ತೆ ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿ, ಹುಣ್ಣಿಮೆ ದಿನ, ಈ ರೀತಿ ಸ್ವಾಮಿಯವರಿಗೆ ವಿಶೇಷವಾದ ವಾರ ದಿನ ಇರ್ತದೆ. ಆ ದಿನಗಳನ್ನ ಬಿಟ್ಟು ಬೇರೆ ದಿನದಲ್ಲಿ ಸ್ವಾಮಿಯವರಿಗೆ ಒಂದು ಪೂಜೆನ ಅಂದ್ರೆ ಬಿಡುವ ತಂದು ಸ್ವಾಮಿಯನ್ನ ಪ್ರಸಾದವನ್ನ ಕೇಳುವ ಒಂದು ಪದ್ಧತಿ ಇರುತ್ತದೆ. ಯಾರಾದ್ರೂ ಭಕ್ತಾದಿಗಳು ಈಗ ಮದುವೆ ಆಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಮತ್ತೆ ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಒಂದು ವಿಚಾರಗಳನ್ನು ಸ್ವಾಮಿಯಲ್ಲಿ ಬಂದು ಪ್ರಸಾದ ಕೇಳ್ಕೊಂಡು ಹೋಗೋ ಪದ್ಧತಿ ಇರುತ್ತದೆ. ಅದೇ ರೀತಿಯಾಗಿ ನಮ್ಮ ದೇವಸ್ಥಾನದ ಸೇವಾ ಸಮಿತಿಯವರು ಪ್ರತಿಯೊಂದು ಸೇವಾ ಕೆಲಸಗಳನ್ನು ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಪ್ರತಿ ಶನಿವಾರ ಅನ್ನದಾಸೋಹ ಇರ್ತದೆ, ಮತ್ತೆ ಅದೇ ರೀತಿ ಅಮಾವಾಸ್ಯೆ ದಿನ ಅನ್ನದಾಸೋಹ ನಡೆಸ್ತಾ ಇದೀವಿ. ಭಕ್ತಾದಿಗಳು ಅದೇ ತರ ಸಹಕಾರ ನೀಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ವರ್ಷ ಪೂರ್ತಿ ವರ್ಷ ಪೂರ್ತಿ ನಡೆಸ್ತಾ ಇದ್ದೀವಿ.
ವರ್ಷ ಪೂರ್ತಿ ಇರುತ್ತೆ, ವರ್ಷ ಪೂರ್ತಿ ಇರುತ್ತೆ.
ಅದೇ ರೀತಿ ಮುಂದೂ ಹಂಗೆ ನಡೀತಾ ಇರಬೇಕು ಅಂತ ನಾವು ಅಪೇಕ್ಷೆ ಪಟ್ಟು ಸ್ವಾಮಿಯಲ್ಲಿ ನಾವು ಕೇಳ್ಕೊಂತೀವಿ ಅಷ್ಟೇ. ಅದೇ ರೀತಿ ಭಕ್ತಾದಿಗಳು ಸಹಕಾರ ನೀಡಬೇಕು. ಈ ರೀತಿ ಸ್ವಾಮಿ ಕೈಂಕರ್ಯಗಳು ನಡೀತಾ ಇದೆ. ಪ್ರತಿನಿತ್ಯ ಸ್ವಾಮಿಯವರ ಪೂಜೆ ಆಗ್ತಾ ಇದೆ, ಮತ್ತೆ ಅಭಿಷೇಕಗಳು ಪ್ರತಿನಿತ್ಯವೂ ಅಭಿಷೇಕ ಆಗ್ತಾ ಇದೆ. ಈ ರೀತಿಯಾಗಿ ಸ್ವಾಮಿಯವರ ವಿಶೇಷತೆ ಈ ರೀತಿ ಇರ್ತದೆ.
ಸ್ವಾಮಿ, ಈಗ ಮಾಗೋಡ್ ಜಾತ್ರೆಗೆ ಹೂವು ಅಂದ್ರೆ ಫುಲ್ ಫೇಮಸ್. ಸೊ ಈ ಒಂದು ದೇವರಿಗೆ ಏನ್ ಫೇಮಸ್?
ಈ ದೇವರಿಗೆ ಸ್ವಾಮಿಯವರಿಗೆ ವಿಶೇಷ ಏನಪ್ಪಾ ಅಂದ್ರೆ, ನರಸಿಂಹರು ಇವ್ರಿಗೆ ಅಲಂಕಾರ ಪ್ರಿಯ ಅಂತ ಹೇಳ್ತಾರೆ.
ಏನ್ ಸ್ವಾಮಿ?
ಇವ್ರಿಗೂ ಅಲಂಕಾರ ಪ್ರಿಯ ಅಂತಾನೆ ಹೇಳ್ತಾರೆ. ಸ್ವಾಮಿಯವರು ವಿಶೇಷವಾಗಿ ಅಲಂಕಾರ ಅಂದ್ರೆ ಇವರು ಜ್ವಾಲಾ ನರಸಿಂಹರು ಅಂತೇಳಿ. ನಮಗೆ ಜ್ವಾಲಾ ನರಸಿಂಹರು ಅಂತಂದಾಗ ಇವರು ಬಲಭಾಗದಲ್ಲಿ ಅಮ್ಮನವ್ರು ನೆಲೆಸಿದ್ದಾರೆ. ಇಲ್ಲಿ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಕಲ್ಯಾಣ ನರಸಿಂಹರು ಅಂತ ಒಂದು ಹೆಸರುವಾಸಿ ಇದೆ ಅದಕ್ಕೆ. ಅದಾದ ನಂತರ ಇಲ್ಲಿ ಸ್ವಾಮಿಯವರಿಗೆ ಅಲಂಕಾರ ಪ್ರಿಯ ಅಂದ್ರೆ ಇವ್ರಿಗೆ ದವನ ಅಂದ್ರೆ ಭಾರಿ ಇಷ್ಟ.
ದವನ ಅಂದ್ರೆ ಸ್ವಾಮಿ?
ದವನ ಅಂತಂದ್ರೆ ರಥೋತ್ಸವದಲ್ಲಿ ಬಳಸ್ತಕ್ಕಂಥ ಈ ಒಂದು ದವನ.
ಹ್ಮ್ ಹ್ಮ್
ಈ ದವನವನ್ನ ಸ್ವಾಮಿಯವರಿಗೆ ಪ್ರತಿಯೊಂದು ಇದರಲ್ಲೂ ಅರ್ಪಿಸ್ತಾರೆ.
ಹ್ಮ್
ದವನೋತ್ಸವ ಅಂತ ಅಂತಾರೆ. ದವನೋತ್ಸವ ಅಂದ್ರೆ ಜಾತ್ರೆಯಲ್ಲಿ ಈ ದವನವನ್ನ ಸ್ವಾಮಿಯವರು ಅರ್ಪಣೆ ಮಾಡಿ ಪ್ರತಿಯೊಂದನ್ನು ಈ ದವನ ಅಷ್ಟು ಪರಿಮಳಯುಕ್ತವಾಗಿರ್ತದೆ. ಇದು ದವನಕ್ಕೆ ಸಂಬಂಧಪಟ್ಟಂಥದ್ದು. ಈ ರೀತಿಯಾಗಿ ಸ್ವಾಮಿಯವರಿಗೆ ವಿಶೇಷವಾಗಿ ಅಲಂಕಾರ ಆಗ್ತದೆ. ಅದೇ ರೀತಿ ನೀವೇನೇ ಮನಸ್ಸಲ್ಲಿ ಕೇಳಿಕೊಂಡ್ರು ಸಮೇತ ಇಲ್ಲಿ ನೆರವೇರತಕ್ಕಂಥ ಹಲವಾರು ನಿಜ ಘಟನೆಗಳು ನಮ್ಮ ಕಣ್ಮುಂದಿದೆ.
ಈ ರೀತಿಯಾಗಿ ಸ್ವಾಮಿಯ ಸೇವಾರ್ಥಗಳು ನಡೀತಾ ಇದೆ. ಇನ್ನು ಮುಂದೆ ವಿಶೇಷವಾಗಿ ನಡೀತಾ ಇರ್ತದೆ. ಅದೇ ರೀತಿ ಭಕ್ತಾದಿಗಳೆಲ್ಲ ಸಹಕಾರ ನೀಡಬೇಕಷ್ಟೇ.
ಸರಿ ಸ್ವಾಮಿ, ತುಂಬ ಧನ್ಯವಾದ ಸ್ವಾಮಿ ಇಂಥ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ.
ಧನ್ಯವಾದಗಳು.
ಹಾ, ಈ ಜಾತ್ರೆ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇತ್ತು ಸ್ವಲ್ಪ ಹೇಳಿ ಅಣ್ಣ.
ಈ ಜಾತ್ರೆಯಲ್ಲಿ ಸುಮಾರು ನಲವತ್ನಾಲ್ಕು ನಲವತ್ತೈದು ವರ್ಷ ಬರ್ತಾ ಇದ್ದೀರಿ.
ಹ್ಮ್ ಹ್ಮ್
ಇಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಿದೆ ಅವತ್ತಿಗೂ ಇವತ್ತಿಗೂ.
ಹ್ಮ್ ಹ್ಮ್ ವರ್ಷದಿಂದ ವರ್ಷಕ್ಕೆ
ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಬರ್ತಾ ಇದೆ. ಅದರೊಳಗೂ ಚಲನಚಿತ್ರ ನಟರು ಬೇರೆ ಬರ್ತಿದಾರಲ್ಲ, ಅದರಿಂದ ಜನನೂ ಜಾಸ್ತಿ ಬರ್ತಿದ್ದಾರೆ.
ಹ್ಮ್ ಅರ್ಜುನ್ ಸರ್ಜಾ ಧ್ರುವ.
ಅರ್ಜುನ್ ಸರ್ಜಾ ಬಂದಿದ್ರು, ಇವತ್ತು ಬಂದಿದ್ರು,
ಇವತ್ತು ಬಂದಿದ್ರೆ.
ಹ್ಮ್ ಹ್ಮ್
ಧ್ರುವ ಸರ್ಜಾ ಸರ್ ಬಂದಿದ್ರು. ಗೊತ್ತಾಯ್ತು, ತುಂಬಾ ಚೆನ್ನಾಗಿ ನಡೀತಿದೆ. ದೇವ್ರ ಮೇಲೆ ಭಕ್ತಿ ಭಕ್ತಾದಿಗಳು ಜಾಸ್ತಿ ಬರ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅನ್ನದಾಸೋಹದ ಮಾತ್ರ ಬಿಡ್ರಿ, ಒಂದು ತಿಂಗಳು ಮಾಡೋದು ಒಂದೇ ದಿನ ಮಾಡಾಕ್ತಾರೆ.
ಹ್ಮ್ ಹಂಗೆ
ಹಾ, ಹಗಲು ರಾತ್ರಿ ಎಲ್ಲ ಊಟದ್ದು ಭಕ್ತಾದಿಗಳು ಪಾನಕ ಹೆಸರುಬೇಳೆ ಎಲ್ಲ ಪ್ರತಿಯೊಂದೂ ಇದು ಮಾಡಿಕೊಡ್ತಾರೆ.
ಹಾಂ ಹ್ಮ್
ವ್ಯಾಪಾರಸ್ಥರಿಗೆ ಲೆಕ್ಕ ಒಂದು ಧರ್ಮವಾಗಿ ಸುಕ್ಕುಗಳು ಎತ್ತುತ್ತಾರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಬೇರೆ ಕಡೆಗೂ ಇಲ್ಲಿಗೂ ಇದು ಮಾಡಿದಾಗ ನಮ್ದು ಹೇಳ್ತೀರಲ್ಲ, ನಲವತ್ನಾಲ್ಕು ವರ್ಷ ನಲವತ್ತೈದು ವರ್ಷ ಎಂಬತ್ತೈದು ವ್ಯಾಪಾರ ಮಾಡ್ತಾ ಇದೀವಿ ಇಲ್ಲಿ.
ಹ್ಮ್ ಇಲ್ಲೇ. ಹಾಂ ಹಾಂ ತುಂಬ ಹಳೆ ಕೈ.
ಹೇಳ್ರಿ, ತುಂಬಾ ಹಳೆ ಕೈ.
ಹಾಂ
ಇಲ್ಲಿ ಸುಕ್ಕುಗಳು ನೋಡಿದ್ರೆ ಬೇರೆ ಜಾತ್ರೆಗಳಿಗಿಂತ ತುಂಬಾ ಇದು ಕಡಿಮೆ.
ಹಾಂ ಹ್ಮ್ ಹ್ಮ್
ಈ ಅಂಗಡಿಗಳು ಜಾಸ್ತಿ ಆಗ್ತಿದೆ ಇವಾಗ, ಪರವಾಗಿಲ್ಲ, ಒಳ್ಳೆ ಇದು
ಹ್ಮ್ ಹ್ಮ್ ಜನ ಎಲ್ಲ ಹೆಂಗಣ ಇಲ್ಲಿ ಜನ ಸೇರ್ಕೊಳ್ಳೋದು?
ಜನ ಸೇರ್ತಿದೆ.
ಹ್ಮ್
ಜನಗಳು ಇಲ್ಲಿ ಕಮಿಟಿಯವರು ಅವ್ರು ಇರ್ತಾರೆ. ಇದ್ದೇ ಇವರಿದ್ರು ಉಗ್ರಪ್ಪ ಅವರು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಉಗ್ರಪ್ಪ ಅವರು ಆದ್ಮೇಲೆ ನಾಗಭೂಷಣಪ್ಪರು ಇದ್ರು.
ಹ್ಮ್
ನಾಗಭೂಷಣಪ್ಪರು ಆದ್ಮೇಲೆ ಲಕ್ಷ್ಮೀದೇವಪ್ಪರು ಇದ್ರು.
ಹ್ಮ್
ಲಕ್ಷ್ಮೀದೇವಪ್ಪರು ಆದ್ಮೇಲೆ ಈಗ ಅರ್ಜುನ್ ಸರ್ಜಾ ಅವರು ಈ ದೇವಸ್ಥಾನಕ್ಕೆ ಅಧ್ಯಕ್ಷರು.
ಹ್ಮ್ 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 ಇದು ಏನು ವ್ಯಾಪಾರ ಅಣ್ಣ ನಿಮ್ಮದು?
ಚೆನ್ನಾಗಿ ನಡೀತಿದೆ. ನಮ್ದು ಚಿಟ್ಟಗ್ರಾಪ ಆಟ ಸಾಮಾನು.
ಹಾಂ ಹಾಂ ವ್ಯಾಪಾರ ಎಷ್ಟು ಮಾಡ್ಯಾರಣ್ಣ ಇವತ್ತು?
ಅಂಗಡಿಗೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಮಾಡಿದವರು. ಇದರ ಪ್ರಕಾರ ಲಾಭ ಆದ್ರೆ ಒಂದು ಸಾವಿರ ಸಾವಿರ ಚಿಲ್ಲರೆ ಬರ್ತದೆ.
ಲಾಭನೇ ಹ್ಮ್ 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 ಹ್ಮ್
ಸುಕ್ಕುಗಳು ನಾವು ಇನ್ನೂರು ರೂಪಾಯಿ ಕೊಟ್ವಿ.
ಹ್ಮ್ ಹ್ಮ್
ನಮ್ಮ ಮಗ ಒಂದು ಮಗಳು ಒಂದು ನೂರು ರೂಪಾಯಿ ಕೊಟ್ಟರು.
ಹ್ಮ್ ಹ್ಮ್
ಕರೆಂಟಿದ್ದು ಐವತ್ತೈವತ್ತು ರೂಪಾಯಿ ಬಲ್ಪ್ಗೆ ತಾಣ್ತಾರೆ, ಒಂದು ಬಲ್ಪ್ ಹಾಕ್ಸ್ಕೊಂಡ್ರೆ.
ಹ್ಮ್
ಇಲ್ಲಿ ಏನು ಅಂತ ಗಲಾಟೆಗಳು ಗದ್ದಲ ಆಗಲ್ಲ. ಇತ್ತೀಚೆಗೆ ಯಾರೋ ಒಬ್ಬೊಬ್ರು ಮಾಡಿದ್ರು ಅವರ ಇವರು ಆರಕ್ಷಕರು ತುಂಬಾ ಇದು ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಊರಾರುಗಳಿಗೆ ಸಿಕ್ಕಾಪಟ್ಟೆ ಹೋಗಿ ಜನಗಳೆಲ್ಲ ಗಲಾಟೆ ಮಾಡ್ತಿದ್ರು.
ಹ್ಮ್
ಅವರೆಲ್ಲ ಇಳಿಸಿ ಅವ್ರಿಗೆ ರಕ್ಷಣೆ ಕೊಟ್ಟಿದ್ದಾರೆ.
ಹ್ಮ್
ನಂತರ ಈಗ ಯಾರೋ ಒಬ್ಬರು ಸ್ವಲ್ಪ ವಾದ ಮಾಡಿಕೊಂಡ್ರು.
ಹ್ಮ್
ಆ ಜಕ್ಕೇನಹಳ್ಳಿ ಬಾಯ್ಸ್ ಅಂತ ಇದ್ದಾರಲ್ಲ, ಅವರು ಅವರು ಕಂಟ್ರೋಲ್ ಮಾಡಿ ಇದು ಮಾಡಿದ್ರು.
ಹಾಂ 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 ಯುವಕ ತಂಡ.
ಆ ಯುವಕ ತಂಡದವರು ಕಂಟ್ರೋಲ್ ಮಾಡಿಬಿಟ್ಟು ಅವರು ಗಲಾಟೆ ಆಗದಾಗೆ ಇದು ಮಾಡಿದ್ರು, ಬಚಾವ್ ಮಾಡಿದ್ರು.
ಹ್ಮ್ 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 ತೇರು ಎಷ್ಟು ಗಂಟೆ ಹೇಳಿದ್ರಣ್ಣ?
ತೇರು ಬೆಳಿಗ್ಗೆ ಎರಡು ಗಂಟೆಗೆ ಹೇಳಿದ್ರು, ಮಧ್ಯಾಹ್ನ ಎರಡು ಗಂಟೆಗೆ.
ಹಾಂ ಹಾಂ
ಒಂದು ಒಂದೂವರೆಗೆ ಎಳಿತಾರೆ ಅಂದ್ರು, ಎರಡು ಎರಡೂವರೆ ಗಂಟೆ ಆಯಿತು.
ಹ್ಮ್ ಹ್ಮ್
ಮತ್ತೆ ಈಗ ತೇರು ಎಳೆದ್ರಲ್ಲ, ಆ ಕಡೆ ಲೆಫ್ಟ್ಗೆ ಹೋಗಿತ್ತಂತೆ, ರೈಟ್ಗೆ ಸ್ವಲ್ಪ ಪ್ರಯಾಸ ಡೌನ್ ಬೇರೆ ಐತಲ್ಲ.
ಹ್ಮ್ ಹ್ಮ್
ಮತ್ತು ಆದರೆ ಜನಗಳು ತುಂಬ ಸಹಕಾರದ ಇದು ಮಾಡಿದ್ದಾರೆ. ಇವತ್ತು ಜೊತೆಗೆ ನೈಟ್ ತೇರು ಸ್ವಲ್ಪ ಬೇಗ ಆಯಿತು ನನಗೆ.
ಹ್ಮ್ ಹ್ಮ್ ಹ್ಮ್
ಎರಡು ಗಂಟೆ ಮೂರು ಗಂಟೆಗೆ ಆಗ ತೇರು ನೈಟು. ಈ ಸರಿ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಒಂದು ಗಂಟೆ ಒಳಗೆ ತಂದು ನಿಲ್ಸಿರು.
ಜಾತ್ರೆ ಎಷ್ಟು ದಿನ ನಡೀತಿದೆ?
ಜಾತ್ರೆ ಎರಡೇ ದಿನ ಆಗೋದು, ಹನ್ನೆರಡು ಹದಿಮೂರು ಎರಡು ದಿನ.
ಹ್ಮ್ ಹ್ಮ್ ಎರಡೇ ದಿನ.
ನಾಳೆನೂ ಇರ್ತದೆ, ಇದು ಒಂದು ಅರ್ಧವರೆಗೂ ಇರ್ತದೆ ಅಂತ ಹೇಳ್ತಾರೆ ಭಕ್ತಾದಿಗಳು.
ಹ್ಮ್ ಹ್ಮ್
ಇಲ್ಲಿ ಅನ್ನ ಸಂತರ್ಪಣೆ ಮಾಡಿಸ್ಕೊಂಡು ಅವರು ಪೂಜಾ ಕೈ ಪೂಜಾ ಇವು ಇದು ಮಾಡಿಸ್ತಾರೆ.
ಹ್ಮ್ ಅಂಗಡಿಗಳೆಲ್ಲ ಇರ್ತಾವ ನಾಳೆ?
ಅಂಗಡಿಗಳಿರಲ್ಲ, ಎಲ್ಲ ಈಗಲೇ ಕಟ್ತಾ ಇದ್ದಾರೆ.
ಇವತ್ತೇ ಕ್ಲೋಸ್. ಹ್ಮ್ ಹ್ಮ್
ನಾವಿಲ್ಲೇ ಲೋಕಲ್ ಬಡವರಳ್ಳಿಯವರು.
ಹ್ಮ್ ಹ್ಮ್
ಈಗ ಬೆಳಗ್ಗೆ ಒಂಬತ್ತು ಹತ್ತು ಗಂಟೆವರೆಗೂ ಇದ್ಬಿಟ್ಟು ನಾವು ಸರಕುಗಳೆಲ್ಲ ತಗೊಂಡೋಗಿ ಮುಂದೆ ಜಾತ್ರೆಗೆ ಹೋಗ್ತೀವಿ.
ನಿಮ್ದು ವರ್ಷ ಪೂರ್ತಿ ವೃತ್ತಿ ಇದೇನೇನಾ ಇಲ್ಲ?
ವೃತ್ತಿ ಇದೆ. ನಾವು ಸ ಡಿಗ್ರಿವರೆಗೂ ಓದಿದ್ವಿ.
ಹ್ಮ್ ಹ್ಮ್
ವ್ಯಾಪಾರ ಅಲ್ದಿದ್ದಕ್ಕೆ ಇದೇ ಎಂಬತ್ತರಿಂದ ನಾವು ದಡಿದೀಪ ಬದಲಿಗೆ ಅಲ್ಲಿ ಡಿಗ್ರಿ ಓದಿದ್ದೀವಿ.
ಡಿಗ್ರಿ ಓದಿದ್ದೀರಾ? ಆ ಕಾಲದಲ್ಲೇ ಡಿಗ್ರಿ ಓದಿದ್ದೀರಾ?
ಎಪ್ಪತ್ತಾರಲ್ಲಿ ಇದು S L C up to second year P U ಸಿವರೆಗೂ ಎಲ್ಲೂ ಫೇಲೇ ಇಲ್ಲ.
ಹಾ ಹಾ
P U first year degree ಅದು ಬಿ ಎ ಅಟೆಂಪ್ಟ್ ಮಾಡಿದೆ, ಕಂಪ್ಲೀಟ್ ಮಾಡಿದೆ.
ಹ್ಮ್
ಕೋರ್ಸ್ ಕಂಪ್ಲೀಟ್ ಮಾಡಿಲ್ಲ.
ಹ್ಮ್ ಯಾವ್ದಾದ್ರು ಒಂದು ಗೌರ್ಮೆಂಟ್ ಜಾಬಿಗೆ ಅಪ್ಲೈ ಮಾಡೋದಲ್ಲ ಆ ಕಾಲದಲ್ಲಿ?
ಆವಾಗೆ ನಮಗೆ ಎಸ್ ಸಿ ಎಸ್ ಟಿಗೆ ಇರಲಿಲ್ಲ.
ಹಾ
ಎಸ್ ಟಿ ಇತ್ತು, ನೈನ್ತಲ್ಲೇ ಬಿ ಟಿ ಮಾಡಿದೆ. ಯಾವ ಥರದ ಮಾಡಿ ಹಾಳ ಬೋಳ ಮಾಡಿ ಸರ್ಕಾರದವರು ಯಾವ ಜಾತಿ ಜಾಸ್ತಿ ಇರ್ತದೋ ಅವರೇ ಬಡವರು ಅಂತೇಳಿ ಇದು ಮಾಡ್ತಾರೆ.
ಹಾ ಹಾ ನಿಜ, ಇನ್ಫ್ಲೂಯೆನ್ಸ್ ಬೇರೆ ಇರ್ಬೇಕು.
ಆ ದೂರ ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರ ಲಾಸ್ಟ್ ಅವರು ಅಲ್ಪಸಂಖ್ಯಾತರೆ, ಅವ್ರಿಗೆ ಯಾವ್ದು ಬೆನಿಫಿಟ್ ಈಗ ಬರ್ತದಿಲ್ಲ ಹೇಳ್ಕೊಬೋದು.
ಹ್ಮ್ ಹೌದು. ಹಾ
ಅದ್ರಲ್ಲಿ ತಿಮಿಗಿಲಗಳು ಇರ್ತಲ್ಲ, ತಿಮಿಗಿಲ ಅವ್ರ ಪಾ ಪಾಲಾಗ್ತದೆ.
ಹೌದು ಹೌದು. ನೆಕ್ಸ್ಟ್ ಯಾವ ಜಾತ್ರೆಗೆ ಹೋಗ್ತೀರಾ ನೀವು?
ಈಗ ರೊಳ್ಳೆಗೆ ಹೋಗ್ತೀವಿ, ಆಂಧ್ರ ಮಡಕಶಿರ ತಾಲೂಕು ರೊಳ್ಳ.
ಹಾಂ ಹಾಂ ರೊಳ್ಳೆ. ಹ್ಮ್ ಹ್ಮ್
ರೊಳ್ಳ ಆದ್ಮೇಲೆ ಇದು ಆಲನಹಳ್ಳಿ ಸಿರಾ ಹತ್ರ, ಆಮೇಲೆ ಮಾವಕೆರೆ, ಆಮೇಲೆ ಇದು ಅದು ಭದ್ರೇಹಳ್ಳಿ ಮಲ್ಲೇರಂಗನಾಥ ಸ್ವಾಮಿ.
ಹ್ಮ್ ಹ್ಮ್ ರೊಳ್ಳೆ ಬಗ್ಗೆ ನಾನು ಸ್ವಲ್ಪ ಕೇಳಿದ್ದೀನಿ, ಆ ಜಾತ್ರೆ ಬಗ್ಗೆ ಒಂದು ಸ್ವಲ್ಪ ಏನಾರು ಹೇಳೋದಾದ್ರೆ.
ಹಾ, ರೊಳ್ಳೆಲ್ಲೂ ಪರವಾಗಿಲ್ಲ, ಏನಂತ ದುಬಾರಿ ಸುಂಕ ತಾಡಲ್ಲ.
ಹ್ಮ್ ಹ್ಮ್
ನಾಲ್ಕೈದು ಜಾತ್ರೆಗೆ ಸಿಕ್ಕಾಪಟ್ಟೆ ಸುಂಕ ತಾಡೋದ್ರಿಂದ ವ್ಯಾಪಾರಸ್ಥರು ಹೋಗಲ್ಲ, ದುಡ್ದಿದ್ದ ಎಲ್ಲ ಅವ್ರಿಗೆ ಕೊಟ್ಟು ಬರ್ಬೇಕು.
ಹ್ಮ್ ನಿಜ.
ಲಾಭ ಮತ್ತೆ ಅಸಲು ಎಲ್ಲ ಅವ್ರಿಗೆ ಕೊಟ್ಟು ಬೈಕೊಂಡು ಬರ್ಬೇಕು.
ಹ್ಮ್ ಹಾಂ ಹಾಂ
ಈಗ ಒಂದ್ ಮೂರ್ ನಾಲ್ಕು ಜಾತ್ರೆ ಇದಾವೆ, ಆ ಜಾತ್ರೆಗಳಿಗೆ ನಾವು ಹೋಗೋದೇ ಇಲ್ಲ.
ಹಾಂ ಸುಂಕ ಜಾಸ್ತಿ.
ಸುಂಕ ಜಾಸ್ತಿ ಆದ್ರೆ ಬಿಡ್ರಿ ಹೇಳ್ಕೊಳಕ್ಕೆ ಇದು.
ಹ್ಮ್ ಹ್ಮ್ ಸರಿ ಅಣ್ಣ, ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ, Thanks ಅಣ್ಣ.
ಹ.
ಗುರು, ಫೈನಲಿ jakkenallijaatre ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಆಕ್ಚುಲಿ jakkenallijaatre ಮುಗಿಸ್ಕೊಳೋದಕ್ಕಿಂತ ನಾವೇ ಜಾತ್ರೆ ಮುಗ್ದೋಗೋ ಟೈಮಲ್ಲಿ ಬಂದು ಜ ವಿಡಿಯೋ ಮಾಡಕ್ ಬಂದಿದ್ದು. ಸೊ ಹೆಂಗ ಅಂತೂ ಇಂತೂ ಜಾತ್ರೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಧ್ರುವ ಸರ್ಜನ್ ತೋರ್ಸೋಣ ಅಂತ ಇದ್ದೆ, ಬೆಳಗ್ಗೆ ಬಂದಿದ್ರೆ ತೋರಿಸ್ಬೋದಾಯ್ತು, ಬಟ್ ತೋರ್ಸಕ್ ಆಗ್ಲಿಲ್ಲ.
ಅವ್ರು ಆಲ್ರೆಡಿ ಹೋಗಿದ್ರು, ಬಟ್ ಎರಡೆರಡು ಜಕ್ಕನಲ್ಲಿ ನೋಡ್ಬಿಟ್ಟು ಇವತ್ತು ನಾವು ಗುರು ಫೈನಲಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ಪ್ಲಾನ್ ಗೊರವನಹಳ್ಳಿಗೆ ಹೋಗ್ತದೆ. ಯಾಕಂದ್ರೆ ಜಕ್ಕನಹಳ್ಳಿಯಿಂದ ಗೊರವನಹಳ್ಳಿಗೆ ಮೂವತ್ತಾರು ಕಿಲೋಮೀಟರ್. ನಾನು ಚಿಕ್ಕ ವಯಸ್ಸಿನಲ್ಲಿ ಹೋಗಿದ್ದು ಗೊರವನಹಳ್ಳಿಗೆ. ಸೊ ಗೊರವನಹಳ್ಳಿ ಲಕ್ಷ್ಮೀ ದೇವ್ರನ್ನ ನೋಡೋಕೆ ನಾನು ಈ ಅಣ್ಣ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಗೊರವನಹಳ್ಳಿ ಫುಲ್ ಎಕ್ಸ್ಪ್ಲೋರ್ ಮಾಡಿರೋ ವಿಡಿಯೋ ತೋರಿಸ್ತೀನಿ. ಸೊ ಮಿಸ್ ಮಾಡ್ಕೊಳ್ಬೇಡಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ take care and bye bye.
Your attention, please. Here we meet once again.